ಒಂದು ಈ ಪೊರ್ತು ಕಾರ್ಯಕ್ರಮದ ಉದಿಪನದ ಲೇಸ್.
असतो मा सद्गमय, तमसो मा ज्योतिर्गमय, मृत्योर्मामृतं गमय। असतो मा सद्गमय।
ಒವ್ವೆ ಒಂಜಿ ಲೇಸ ಒಳತ್ತಿಂದ ಐತ ಪಿರವುಡು ಸಹಕಾರ ಕೊರ್ನಕ್ಲಿನ ನೆನವರಿಕೆ ಮಲ್ಪುನವು ನಮ್ಮನ ಮಾತಿನ ಆದ್ಯ ಕರ್ತವ್ಯ. ಆ ನೆಲೆಟ್ ಇರಿತ ದಿನ ಈ ಒಂದು ಪುಣ್ಯದ ಸ್ಥಳ ಈತ ಪೊರ್ಲಾದ ಜೀರ್ಣೋದ್ಧಾರ ಆತನ ಅಂಚನೆ ಈ ಊರು ಪೊರ್ಲ ರೀತಿಯ ಅಭಿವೃದ್ಧಿ ಆತನ ಪಂಡ ಐಟ್ ಸನ್ಮಾನ್ಯ ಶಾಸಕರ್ನ ಪಾತ್ರ ಜಾಸ್ತಿ ಆಯ್ನವು. ಇನಿ ಒಂಜಿ ಗ್ರಾಮ ಪಂಚಾಯತ್ಗೆ ಬೊಳಂಜ ಗ್ರಾಮ ಪಂಚಾಯತ್ಗೆ ಇರುವತ್ತೆರಡು ಕೋಟಿ ಮುಟ್ಟದ ಅನುದಾನನ ಕನತ ಕೊರತು ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿನಿ ಪೊರ್ಲ ರೀತಿಯ ಅಭಿವೃದ್ಧಿನ ಪಡೆಯೊಂದು ಪ್ರತಿಯೊಂಜಿ ಗ್ರಾಮಗಳ ಇನಿ ಬೋಲ್ಪಾದಿ ಪುನಂಚಿತ ಸನ್ಮಾನ್ಯ ಶಾಸಕರಣಿ ಪೊರ್ತು ಗೌರವದ ಅರೆಗ್ ಮಾನಾದಿಗೆ ಮಲ್ಪುನಂಚಿನ ಸಮಯ. ನಮ್ಮನ ಮಾತಿರ್ನಲ ಹಾರೈಕೆನ ನಮ್ಮನ ಮಾತಿರ್ನಲ ಖುಷಿನ ನಮ್ಮನ ಮಾತಿರ್ನಲ ಅಭಿನಂದನೆ ಈ ಪೊರ್ತು ಶಾಸಕರಿಗೆ ಸಂದಾಯ ಮಲ್ಪುನಂಚಿನ ಸಮಯ. ಗೌರವಡಿರನ ಮಾನಾದಿಗೆದ ಪೀಠಗ್ ಲೆತ್ತೊಂದು ಆಸೀನರಾದ್ ಈ ಒಂಜಿ ಸಂದರ್ಭದ ಸಂದಾಯ ಮಲ್ತೊಂದು ಪುನಂಚಿತ್ನ ಸನ್ಮಾನನ ಅತ್ಯಂತ ಪ್ರೀತಿಡಿಯರು ಸ್ವೀಕಾರ ಮಲ್ತದ ನನ್ನ ದುಂಬಗ್ಲ ಈ ಗ್ರಾಮದ ಸುಭೀಕ್ಷೆಡ ಅಭಿವೃದ್ಧಿಡ್ ಎಂಕ್ಲುಟಗ ಸಹಕಾರನ ಕೊರೊಂದೆರಡ ಬೇಡಿಕಿನ ದಿವೊಂದು ಶ್ರೀ ಧರ್ಮರಸು ದೈವ ಕೊಡಮಣಿತ್ತಾಯ ಬುಕ್ಕ ಸಪರಿವಾರ ದೈವದ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಬೋಂಡ್ರೊಟ್ಟು ಗುತ್ತು ಬೋಳಂಜದ ಮಹಾಚಂಡಿಕೆಯ ಗಂಚನೆ ದೈವಗಳ ಪುನರ್ ಪ್ರತಿಷ್ಠಾ ಕಲಸೆ ಅಭಿಷೇಕ ಬುಕ್ಕ ನೇಮೋತ್ಸವದ ಒಂಜಿ ಸುಂದರ ಸಮಯಡ್ ಇಂಥ ದಿನ ಒಂಜಿ ಸ್ಥಳ ಸಾನ್ನಿಧ್ಯ ಜೀರ್ಣೋದ್ಧಾರ ಅವರ ಅನುದಾನ ಕೊರೊಂದು ತಾಲೂಕದ ಸಮಗ್ರ ಅಭಿವೃದ್ಧಿ ಸಹಕಾರನ ಕೊರೊಂದು ಮಾತೆರ್ನೊಟ್ಟುಗುಲ ಅತ್ಯಂತ ಸರಳ ನಡೆದೊಟ್ಟುಗು ಹಿರಿಯಕಲೆಗೆ ಆದರ್ಶವಾದ ಯುವ ಜನತೆಗೆ ಆದರ್ಶವಾದ ನಮ್ಮ ಮಾತಿನಲ್ಲ ಎಲ್ಲದ ದಿನತ್ತ ನಂಬುಗೆಯಾದ ನಮ್ಮೊಟ್ಟಿಗೆ ಪುಣಚಿತ್ನ ಸನ್ಮಾನ್ಯ ಶಾಸಕರ ಶ್ರೀಯುತ ಹರೀಶ್ ಪೂಂಜ ಮೇರೆಗೆ ಮಾತಿನ ಪರವಾದ ಸಂದೇಹ ಒಂದು ಪುಣಚಿನ ಅತ್ಯಂತ ಗೌರವದ ಮಾನಾದಿಗೆ ರಡ್ಡ ಕೈತ ಜೋರಾಯಿನ ತಾಟಿದೊಟ್ಟುಗು ಅಭಿನಂದನೆ ಮಾತಿರ್ಲ ಸಂಧಾಯ ಮಲ್ಪಡುದು ಭಿನ್ನಾಯನ ಮಲ್ತೊಂದು ಈ ಪೊರ್ತು ಇರ ಮಟ್ಟಿಗೆ ಈ ಒಂಜಿ ಮಾನಾದಿಗೆ ಸಂದಾಯ ಮಲ್ತೊಂದುಲ್ಲ. ಎಲ್ಲಿ ಮಟ್ಟದ ಮಾನಾದಿಗೆನ ಮಲ್ಲ ಮಟ್ಟದ ಸ್ವೀಕಾರ ಮಲ್ತೊಂದು ನನಾತ್ ಎಡ್ಡೆಪ್ಪುದ ಕಾರ್ಯನ ಮಲ್ಪುನ ಸ್ವಲ್ಪ ದೈವಲಿನ ದೇವರನ ಅನುಗ್ರಹ ಆಶೀರ್ವಾದ ನಮಗೆ ತಿಪ್ಪಡ ಬಂದ್ ಮಂಚಿತ್ನ ಹಾರೈಕೆಲ್ಲ ಈ ಪೊರ್ತು ಸಂದಾಯ ಮಲ್ತೊಂದುಲ್ಲ. ಈರ್ನ ಮಟ್ಟಿಗೆ ಈ ಮಾನಾದಿಗೆ.
ಇನಿ ಈ ಮಣ್ಣೆಡು ಧರ್ಮರಸು ಕೊಡಮಣಿತ್ತಾಯ ಬೊಕ ಪರಿವಾರ ದೈವದ ಜೀರ್ಣೋದ್ಧಾರ ಮಲ್ತದೆ ಪುನರ್ ಪ್ರತಿಷ್ಠೆಯನ್ನು ಮಲ್ಪನಂಚಿನ ಒಂಜಿ ಸುಯೋಗನೆ ಆ ದೈವಲ ಇನಿ ನಮಕ್ ಕೊರ್ತೇರಂದಾಂಡ ಈ ಜನ್ಮ ಒಂದು ಸಾರ್ಥಕತೆ ಜನ್ ಜನ್ಮ ಅಂದ್ ಪಂಡ್ರೆ ಭಾರಿ ಸಂತೋಷನ ಈ ಸಂದರ್ಭಡು ಪಡೆಯೊಂದಿಲ್ಲ. ದಯನ್ ಪಂಡ ಅನಾದಿ ಕಾಲದ ಪಿರವುಡು ನಮ್ಮ ಹಿರಿಯಕಲು ನಮ್ಮೊಂದು ಬತ್ತನಂಚಿತನ ಆ ದೈವಲ್ನ ಅಜೀರ್ಣಾವಸ್ಥೆಗೆ ಬನ್ನಾಗ ಇನಿ ಕುಡೋರ ನಮ್ಮ ಕೈಟ್ ಐನ ಜೀರ್ಣಾವಸ್ಥೆಯನ್ನು ಮಲ್ಪನಂಚಿತ್ನ ಐನೊಂಜಿ ಪುನರ್ಜೀವನ ಮಲ್ಪನಂಚಿತ್ನ ಅವಕಾಶನೇ ಆ ದೈವಲಿನಿ ನಮಕಿನಿ ಅನುಗ್ರಹಿಸೊಂದ ಅಂಡ ನಮ್ಮಾತ್ ಪುಣ್ಯವಂತೇರು ಬೇತೇರ್ಲತ್ತು ಅಂದ ಅರ್ಥ. ಪ್ರಾಯಶಃ ಅಂಚಿತ್ನ ಒಂಜಿ ಎಡ್ಡೆ ಸುಯೋಗನ ಆ ದೈವಲಿನಿ ನಂಗೆ ಕೊರ್ತಂದಾಂಡ ನಿಜವಾದ್ಲ ಸಾರ್ಥಕತೆದ ಜನ್ಮ. ಪ್ರಾಯಶಃ ಇನಿ ಬಳೆಂಜ ನಾಲ್ಕೂರು ಒಂದು ಬಣ್ಣಂದಾಂಡ ಈ ಬಾರಿ ಎಡ್ಡೆ ರೀತಿದ ಧಾರ್ಮಿಕ ಕಾರ್ಯಾಲಯನ ಧಾರ್ಮಿಕ ನಂಬುಗೇನ ನಮ್ಮೊಂದು ಬತ್ತನಂಚಿತ್ನ ಗ್ರಾಮಲು. ಎನ್ನ ರಾಜಕೀಯ ಜೀವನಡ್ಲ ಶುರುಕು ಯಾನೆ ಧಾರ್ಮಿಕ ಕಾರ್ಯಡ್ ಪಜ್ಜೆ ಪಾಡ್ದನ ಗ್ರಾಮಲ ಅವು ಬಳೆಂಜ ಗ್ರಾಮ. ಪಂಚಲಿಂಗೇಶ್ವರ ದುರ್ಗಾ ಪರಮೇಶ್ವರ ದೇವಸ್ಥಾನದ ಒಂಜಿ ಬ್ರಹ್ಮಕಲಶೋತ್ಸವದ ಸಂದರ್ಭಡೆ ಈ ಊರುದಾಕಲ್ನ ಪ್ರೀತಿ ವಿಶ್ವಾಸನೇ ಗಳಿಸದ ಆ ಪ್ರೀತಿ ವಿಶ್ವಾಸದ ಮೂಲಕ ರಾಜಕಾರಣನ ಈ ಕ್ಷೇತ್ರದ ಶಾಸಕ ಅಪ್ಪನಂಚಿನ ಒಂದು ಯೋಗ ಭಾಗ್ಯಲ ತಿಕ್ಕದಂಡೆ. ಪ್ರಾಯಶಃ ಮುಲ್ಪದ ವ್ಯವಸ್ಥೆನೆ ಅಂಚನೆ ಬಳೆಂಜ ಅಂದ ಬಂಡಂದಾಂಡ ಒವೇ ಒಂಜಿ ಕಾರ್ಯನ ಮಲ್ಪ್ಲೆಂದು ಬಂಡಂದಾಂಡ ಐಟ್ ಒವೇ ರೀತಿದ ರಾಜಕೀಯತ ಇಪ್ಪು ಆತನ ಒವೇ ರೀತಿದ ಜಾತಿದ ವ್ಯವಸ್ಥೆ ಇಪ್ಪು ಆತನ ಒವೇ ರೀತಿದ ಕಟ್ಟುಪಾಡುಲೇನು ಬುಡ್ದು ಎಂಕ್ಲು ಮಾತಿರ್ಲ ಬಳೆಂಜ ದಕ್ಕಲೇನ್ ಪನ್ಪನಂಚಿದ್ನ ಭಾವನೆಡು ಕೆಲಸ ಮಲ್ಪನಂಚಿದ್ನ ಒಂಜಿ ಶ್ರದ್ಧಾ ಭಕ್ತಿನ ದೀವೊಂದು ಕೆಲಸ ಮಲ್ಪನಂಚಿದ್ನ ಒಂಜಿ ಗ್ರಾಮ ಬಳೆಂಜ ಗ್ರಾಮ. ಐನ್ಯಾನ ಬಳೆಂಜದ ಬ್ರಹ್ಮಕಲಶೋತ್ಸವಡ್ಲ ತೂತೆ, ಒಂಜಿ ಯುವಜನೋತ್ಸವದ ಮಲ್ಪನಂಚಿದ್ನ ಕಾರ್ಯಡ್ಲ ಈ ಗ್ರಾಮನ ತೂತೆ. ಐತೊಟ್ಟಿಗೆ ಬಳೆಂಜ ನಾಲ್ಕೂರ್ದ ರಡ್ಡು ಗ್ರಾಮಕ್ಕೆ ಸಂಬಂಧಪಟ್ಟ ದಿಪ್ಪುನಂಚಿದ್ನ ಆ ಬಿಲ್ಲವ ಸಂಘದ ಕಟ್ಟಡನ ಮಲ್ಪನ ಸಂದರ್ಭಡ್ಲ ಯಾನ ತೂತೆ. ನಿಖಿಲ್ ಮಾತಿರ್ಲ ಐಟ್ ಒವೇ ಒಂಜಿ ವ್ಯವಸ್ಥೆ ಅವ್ಯವಸ್ಥೆ ಅವನ್ ಲೆಕ್ಕ ನಮ್ಮ ಮಾತೆಲ್ಲ ಶಕ್ತಿರೇನ್ ಪನ್ಪನಂಚಿನ ರೀತಿಡು ಒಂಜಿ ಕಾರ್ಯಕ್ರಮ ಭಾಗವಹಿಸವನ ಇಟ್ಟು ಪೂರ್ತಿ ತೊಡಗಿಸವನಂಚಿನ ವ್ಯವಸ್ಥೆ ಪುನಂಚಿನ ಈ ರಡ್ಡು ಗ್ರಾಮಲು. ಪ್ರಾಯಶಃ ಇನಿ ಎಂಕ್ ಬಾರಿ ಖುಷಿ ಆಪುಂಡು. ಯಾನೆ ಜೀರ್ಣೋದ್ಧಾರನಗ ಹೊರ ಬರುಡುಂದೆ ಪಂಡದು ಸಂತೋಷನ ನಕಲು ಪ್ರವೀಣರ್ ನಕಲು ಮಾತೆಲ್ಲ ಸೇರ್ದು ನಮ್ಮ ಪಂಚಾಯತ್ ಮೆಂಬರ್ ಯಶೋಧರ್ ಮೆಕ್ಲು ಪೂರ ಸೇರ್ದು ಹೊರ ಏನ ನೀಡಲೆ ತಂಬತ್ತೇನು. ಆ ಸಂದರ್ಭ ಯಾನ್ ಪಂಡೆ ಒಂಜಿ ದೈವಸ್ಥಾನದ ವ್ಯವಸ್ಥೆಗೆ ಅನುದಾನ ಕೊರಡುಂದಾಂಡ ಆ ಐತ ಪುದರಡೊಂಜಿ ಟ್ರಸ್ಟ್ ಇತ್ತಂದಾಂಡ ಆತನ ಐತ ಪುದರಡೊಂಜಿ ಒಂಜಿ ರಡ್ಡು ಸೆನ್ಸ್ ಜಾಗ ಇತ್ತಂದಾಂಡ ಖಂಡಿತ ಎಂಕ್ಲಿಗೆ ದಾದಾನ್ಲ ಕೊರಿಯರ ಸಾಧ್ಯ ಆಪುಂಡು. ಅವು ಪೂರ ಎಂಕ್ಲು ಮಲ್ಪ ಇರು ದುಡ್ಡು ಕೊರಿಯರ್ ನಾಂಡಂದು ಮಂಡೇರು.
ಇನಿ ಐಕಿನಿ ಐನು ಲಕ್ಷ ರೂಪಾಯಿದ ಅನುದಾನನೇ ಆ ಕೊರ್ಪುನಂಚಿನ ವ್ಯವಸ್ಥೆನೆ ಮಲ್ತೆಂದಾಂಡ ಆ ದೈವ ದೈವದ ಆಶೀರ್ವಾದ ಅವು ಆತನ ಪಂಡ್ರೆ ಭಾರಿ ಸಂತೋಷ ಪಡೆಪೆ. ದಯಪಂಡ ದೈವದ ಆಶೀರ್ವಾದ ಇಜ್ಜಿಂದಾಂಡ ವಾ ಕಾರ್ಯನು ನಮ್ಮ ಎಣ್ಣೆ ಅಂಡಲ ಮಲ್ಪೆರೆ ಸಾಧ್ಯ ಇಜ್ಜಿ. ಪ್ರಾಯಶಃ ಒಂದು ಈತ ಮಲ್ಲ ಮಟ್ಟೆಡು ಒಂಜಿ ಇನಿ ಮನೆತನದ ಒಂಜಿ ಕೆಲಸ ಕಾರ್ಯ ನೀನು ಬೊಂಟ್ರೊಟ್ಟು ಕುಟುಂಬದ ಮಾತ ಈ ಭಾಗದ ಮಾತೆಲ್ಲ ಒಟ್ಟು ಸೇರೊಂದು ನೀ ಮಲ್ತೊಂದುಲ್ಲೇರಂದ್ ಮಂಡ ಆ ದೈವದ ಆಶೀರ್ವಾದ ಎಂಕಲ ಒಂಜಿ ಸೇವೆ ಮಲ್ಪನಚಿಂದ ಒಂಜಿ ಅವಕಾಶನ ಆ ದೈವಲು ಒದಗಿಸದ ಅಂತ ಪನ್ಪನಚಿಂದ ಭಾವನೆ ಈ ಸದರ ಸಂದರ್ಭ ವ್ಯಕ್ತಪಡಿಸಾರೆ ಅನೆ ಭಾರಿ ಸಂತೋಷನ ಪಡೆಪೆ. ಪ್ರಾಯಶಃ ಇನಿ ಈ ಮಾತ ಒಂಜಿ ಧಾರ್ಮಿಕ ಕಾರ್ಯಲ ನಮ್ಮ ದುಂಬುದ ಪೀಳಿಗೆಗೆ ಯಾನ್ ಬಂದಾಗ ಸಂತೋಷನೇ ಬಾರಿ ಪೊರ್ಲುಡು ಪಾತೆರೊಂದಿತ್ತೇರು. ನಮ್ಮ ಇನಿ ಮಲ್ತನಂಚಿತ್ನ ಒವ್ವೇ ಒಂಜಿ ಸಂಸ್ಕೃತಿ ಸಂಸ್ಕಾರದ ಆಚರಣೆಲಿಪ್ಪು ಈ ಆಚರಣೆಯಲ್ಲಿ ದಾಯಿಗೆ ಮಲ್ತೊಂದಿಲ್ಲ ಅಂದ್ಕೆಂಡ ನಮ್ಮ ದುಂಬುದ ಪೀಳಿಗೆ ಎಡ್ಡೆ ರೀತಿಡಿ ಜೀವನ ಮಲ್ಪಾಡು ಪನ್ಪುನಂಚಿತ್ನ ಸತ್ ಚಿಂತನೆಯನ್ನು ದೀವೊಂದು ನಮ್ಮ ಇನಿ ಎಡ್ಡೆ ಕಾರ್ಯನ ಮಲ್ತೊಂದು ಪುನ್ ಎರಡ ಬೋಡಂಡ್ಲ ಹಿರಿಯ ಕಳ್ಳಕೇನ್ಲೆ ದೇವರೇ ಎಡ್ಡೆ ಮಲ್ಪಡು ನಮ್ಮ ದುಂಬುದ ಜೋಕ್ಲೆಗ್ ಒಂದು ಎಡ್ಡೆ ಅಂಡ ಆಂಡ ತಾನ್ ಪನ್ಪುನಂಚಿತ್ನ ಒಂಜಿ ಭಾವನೆ ಮಾತೇರ್ನಲ್ಲ ಮನಸ್ಸುಡಿಪ್ಪು ನಾವು ಎಲ್ಲಿ ಅಕಲ್ನೆಪ್ಪು ಮಲ್ಲ ಅಕಲ್ನೆಪ್ಪು ದುಂಬುದ ಅಕಲೆಗೆ ಎಡ್ಡೆ ಆವಡನ್ ಪ್ರಾಯಶಃ ಅಂಚಿತ್ನ ದುಂಬುದ ಪೀಳಿಗೆ ನಮ್ಮ ದುಂಬುದ ಜೋಕುಲು ಎಡ್ಡೆ ರೀತಿಯಲ್ಲಿ ಜೀವನ ಮಲ್ಪಡು ಪನ್ಪುನಂಚಿನ ಒಂಜಿ ಕಲ್ಪನೆಡು ಆ ದೈವದ ಆಶೀರ್ವಾದ ನಿತ್ಯ ನಿರಂತರವಾದ ನಮ್ಮ ಮಾತೇರ್ನಲ್ಲ ಮಿತ್ತಿಪ್ಪೋಡು ಪನ್ಪುನಂಚಿನ ಒಂಜಿ ಎಡ್ಡೆ ಭಾವನೆ ಇನಿ ಈ ಜೀರ್ಣೋದ್ಧಾರದ ಕಾರ್ಯಲ್ಲಿ ಇನಿ ಆತಂಡು. ಪ್ರಾಯಶಃ ಇನಿ ನಮ್ಮ ಇಡೀ ದೇಶದ ಹೋಲಿಕೆ ಮಲ್ಪನಾಗ ದಕ್ಷಿಣ ಕನ್ನಡ ಜಿಲ್ಲೆದ ನಮ್ಮ ನಿಜವಾದ್ಲ ದೈವ ಭೂಮಿ ಇಡು ಪುಟ್ಟು ನಕಲ್ ನಮ್ಮ ನಮ್ಮ ನಿಜವಾದ್ಲ ನಮ್ಮ ಈ ಭೂಮಿದ ಋಣ ನಮ್ಮ ಏಪಗಲ ಸಂದಾಯರ ಸಾಧ್ಯ ಇಜ್ಜಿ. ಇನಿ ಬೇತೆ ಬೇತೆ ದೇಶಡು ಬೇತೆ ಬೇತೆ ಕಡೆಗೆ ಎಲ್ಲ ಬೇತೆ ಬೇತೆ ಸಂದರ್ಭಡು ಪೋತಿನ ಉದಾಹರಣೆಲು ಉಂಡು. ಅಂಡ ನಮ್ಮ ಜಿಲ್ಲೆಡಿಪ್ಪುನಂಚಿತ್ನ ಅವುಲ ಅವಿಭಜಿತ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಡಿಪ್ಪುನಂಚಿತ್ನ ಧಾರ್ಮಿಕ ಆಚರಣೆಲು ನಮ್ಮ ಸಂಸ್ಕಾರಲು ನಮ್ಮ ಸಂಪ್ರದಾಯಲು ಇನಿ ದೇಶದ ಒವ್ವೇ ಒಂಜಿ ಜಿಲ್ಲೆಗೆ ಪೋಂಡಲ ತಿಕ್ಕೆರೆ ಸಾಧ್ಯ ಇಜ್ಜಿ. ಅಂಚಿತ್ನ ಒಂಜಿ ಸಂಪತ್ ಭರಿತವಾನಂಚಿತ್ನ ಹಿಂದೂ ಸಂಸ್ಕೃತಿನ ಒರಿತಿನಂಚಿತ್ನ ಜಿಲ್ಲೆ ಇಡೀ ದೇಶ ಹಿಡಿತಿಂದಾಂಡ ಅವು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಪಂಡ್ರಲ್ಲ ಭಾರಿ ಸಂತೋಷ ಈ ಸಂದರ್ಭಡು ಪರೆಪೆ. ಪ್ರಾಯಶಃ ಮುಲ್ಪದ ದೈವಸ್ಥಾನದ ಆರಾಧನೆಲಿಪ್ಪು ಅದನ್ನ ನಮ್ಮ ದೇವಸ್ಥಾನದ ಕೆಲ ಧಾರ್ಮಿಕ ಆಚರಣೆಲಿಪ್ಪು ನಮ್ಮ ದಕ್ಷಿಣ ಭಾಗಡಿಪ್ಪುನಂಚಿತ್ನ ದೇವಸ್ಥಾನದ ಜ ಒಂಜಿ ಧಾರ್ಮಿಕ ಆಚರಣೆ ಇಲ್ಲ, ಉತ್ತರ ಭಾರತದ ದೇವಸ್ಥಾನದ ಧಾರ್ಮಿಕ ಆಚರಣೆ ಇಲ್ಲ ಅಜಗಾಜಾಂತರ ವ್ಯತ್ಯಾಸಲುಂಡು. ನಮ್ಮ ಇನಿ ದೈವಸ್ಥಾನ ದೈವದ ನರ್ತನ ಸೇವೆ ಇನಿ ಕೇರಳಕ್ಕೆ ಪೋನಾಗ ತೆಯ್ಯಂ ಪನ್ಪುನಂಚಿತ್ನ ಕಲ್ಪನೆಡು ದೈವಾರಾಧನೆ ಅದು ಅವಂದಿತ್ತಿಂದಾಂಡಲ ನಮ್ಮ ಜಿಲ್ಲೆಡಿಪ್ಪುನಂಚಿತ್ನ ದೈವಾರಾಧನೆದ ಕಲ್ಪನೆನೇ ಬೇತೆ. ನೆಟ್ಟು ಮಾತ ಸಮಾಜದ ಬಂಧುಲೆಲ್ಲ ಒಟ್ಟು ಸೇರ್ಸಾದು ಒಂಜೊಂಜಿ ಸಮುದಾಯಕ್ಕೆ ಒಂಜೊಂಜಿ ರೀತಿದ ಆ ಕೆಲಸನ ಆ ದೈವದ ಆರಾಧನೆದ ಸಂದರ್ಭಡು ಕೊರ್ದು ನಮ್ಮ ಮಾತೆಲ್ಲ ಒಂಜಿ ನಮ್ಮ ಮಾತೆಲ್ಲ ಹಿಂದುಲು ಪನ್ಪುನಂಚಿತ್ನ ಭಾವನೆನೆ ಬಾಯಿಡು ಪನಂದೆ ಕೃತಿ ರೂಪೋಡು ತೊಜ್ಪಾಯಿನಂಚಿತ್ನ ಸಂಸ್ಕೃತಿ ಇತ್ತಿಂದಾಂಡ ಅವು ತುಳುನಾಡದ ದೈವಾರಾಧನೆದ ಸಂಸ್ಕೃತಿಯಿಂದ ಏನ್ ಭಾರಿ ಹೆಮ್ಮೆಡು ಪನ್ರೆ ಏನ್ ಭಾರಿ ಸಂತೋಷನ್ ಪಡೆಪೆ. ಪ್ರಾಯಶಃ ಇನಿ ಈ ಒಂಜಿ ಪುನರ್ ನಿರ್ಮಾಣದ ಈ ಕಲಶಾಭಿಷೇಕದ ಕಾರ್ಯ ನಮಕ್ ಏಪಗಲ ನೆನಪು ಒರಿವು ನಂಚಿತನ ಕಾಲಗಟ್ಟಡಿ ನ್ಯಾತನು. ದಯನ್ ಕೆಂಡ ನಮ್ಮ ಏಪ ಒಂಜಿ ಜೀರ್ಣೋದ್ಧಾರ ಅಂಡ್ ಏಪ ಬ್ರಹ್ಮಕಲಶ ಅಂಡ್ ಕೆಂಡ ನಮಕ್ ಇಸಿವಿ ನೆನಪು ಮಲ್ಪೊಡ ಚಿನ್ನ ಪರಿಸ್ಥಿತಿ ಉಂಟು. ಇದೆ ನಮ್ಮ ಬ್ರಹ್ಮಕಲಶ ಮುಲ್ಪದ ಏತ ಏಪಾತನಂದ್ ಕೆಂಡ ಬಳೆಂಜದಾಗ ಏಪಾತನಂದ್ ಕೆಂಡ ಅವು ಆ ಇಸಿವಿ ಈ ಇಸಿವಿ ನೆನಪು ಮಲ್ಪಡಪ್ಪುಂಡು. ಅಂಡ ಬೋಂಟ್ರೊಟ್ಟದ ಕೊಡಮಣಿತಾಯ ದೈವದ ಜೀರ್ಣೋದ್ಧಾರ ಆದ ಬ್ರಹ್ಮಕಲಶೋತ್ಸವ ಏಪಾತನಂದ್ ಕೆಂಡ ನಮ್ಮ ಮಾತೆರ್ನೆಲ್ಲ ಬಾಯಿಡ್ ಬರ್ಪುಂಡು. ಅಯೋಧ್ಯೆಡ್ ರಾಮ ಮಂದಿರನ ಏಪ ನಿರ್ಮಾಣ ಮಲ್ತನ ಈ ಸಂದರ್ಭ ಉಂಡ ಅವೇ ಸಂದರ್ಭ ಎಂಕಲ್ನ ಬೋಟ್ರುಂಟದ ದೈವದಲ್ಲ ಪ್ರತಿಷ್ಠೆ ಆತನ ಪನ್ಪುನ ಚಿನ್ನ ಆ ಇತಿಹಾಸದ ನೆನಪು ಇನಿ ನಂಗೆ ಒರಿಯು ನಂಚಿತ್ನ ಕಾಲಗಟ್ಟಡು ರಾಮದೇವರ್ಲ ಬತ್ತದ ಅಯೋಧ್ಯೆಡು ಪ್ರತಿಷ್ಠೆ ಆಪನ ಕಾಲಘಟ್ಟಡು ನಮ್ಮ ಊರದ ಕೊಡಮಣಿತಾಯ ದೈವದ ಪರಿವಾರ ದೈವಲ್ಲ ಇನಿ ಪ್ರತಿಷ್ಠೆ ಆದ ಆ ದೈವದ ನೇಮೋತ್ಸವ ನಂಚಿನ ಒಂಜಿ ಸ್ವರ್ಣ ಕಾಲಘಟ್ಟಡು ಇನಿ ನಮ್ಮ ದೈವದಲ ಪ್ರತಿಷ್ಠೆ ಆದ ಆ ಕಲಶಾಭಿಷೇಕ ಆವೊಂದುಂಡೊಂದು ಪಂಡ ನಂಗೆ ಮಾತೆರೆಗಳ ಹೆಮ್ಮೆದ ವಿಚಾರ ಅಂತ ಪನ್ಪುನೆಲ್ಲ ನಾನು ಈ ಸಂದರ್ಭದ ಪನೊಂದು ಇರುವತ್ತೆರಡನೇ ತಾರೀಕಿಗೆ ಏನಕ್ಕೆಲ್ಲ ವಿನಂತಿ ಮಲ್ಪೆ. ಇರುವತ್ತೆರಡನೇ ತಾರೀಕಿಗೆ ನಮ್ಮ ನಮ್ಮ ಹಿರಿಯ ಕಲ್ನ ಕಾಲದಿಂಚಿ ಅಯೋಧ್ಯೆಡೆ ರಾಮ ಮಂದಿರ ನಿರ್ಮಾಣ ಆವಡು ಪನ್ಪುನ ಚಿನ್ನ ಕಲ್ಪನೆಡು ನಮ್ಮ ಇಂಚಿನ ಇತ್ತಾನ. ಇನಿ ನಮ್ಮ ಕಣ್ಣೆದುರುಡೆ ಅಯೋಧ್ಯೆಡೆ ರಾಮ ಮಂದಿರ ನಿರ್ಮಾಣ ಆದ ಇರುವತ್ತೆರಡನೇ ತಾರೀಕಿಗೆ ರಾಮದೇವರನ ಪ್ರತಿಷ್ಠೆ ಆಪನ ಚಿನ್ನ ಕಾಲಘಟ್ಟ. ನಮ್ಮ ಮಾತಿರ್ಲ ಈ ದೇಶದ ಪ್ರಧಾನಮಂತ್ರಿ ಒಂಜಿ ಕಲ್ಪನೆಯನ್ನು ಕೊಡ್ತೀರಿ. ನಮ್ಮ ಮಾತಿರ್ಲ ನಮ್ಮ ನಮ್ಮ ಇಲ್ಲಡೆ ನಮಕ್ ಈ ಸರ್ತಿ ರಡ್ನೇ ದೀಪಾವಳಿ ಪನ್ಪುನ ಚಿನ್ನ ರೀತಿಡೆ ದೀಪನ ಪೊತ್ತದೆ ಆ ದೇವರನ್ನ ಪ್ರತಿಷ್ಠೆದ ಕಾಲಘಟ್ಟಡೆ ಇಡೀ ದೇಶದ ನಂಗೆ ಮಾತೆರೆಗ್ಲ ಆ ರಾಮದೇವರನ ಆಶೀರ್ವಾದ ತಿಕ್ಕಡು ಅಂತ ಪನ್ಪುನ ಪ್ರಾರ್ಥನೆದ ಒಂಜಿ ದೀಪಾವಳಿನ ನಮ್ಮ ಮಾತ್ರ ಇಲ್ಲ ಇಲ್ಲ ಆಚರಣೆ ಮಲ್ಪನ ಮೂಲಕ ಇಡೀ ರಾಷ್ಟ್ರ ಸುಭಿಕ್ಷೆ ಆದ ಆ ವಿವೇಕಾನಂದರ ಪಂಡನಂಚಿತ್ನ ರಾಮರಾಜ್ಯದ ಕಲ್ಪನೆ ಇಪ್ಪು, ವಿವೇಕಾನಂದರ ಪನ್ನಂಚಿತ್ನ ವಸುದೈವ ಕುಟುಂಬ ಒಂದು ವಿಶ್ವ ಗುರು ಅಪ್ಪನಂಚಿತ್ನ ಒಂಜಿ ಕಲ್ಪನೆದ ಮೂಲಕ ನಮ್ಮ ಮಾತಿರ್ಲ ಆ ರಾಮದೇವರನ ಆಶೀರ್ವಾದಲ ಆ ಕೊಡಮಣಿತಾಯ ದೇವರ ಆಶೀರ್ವಾದದ್ಲ ಕಟ್ಟ ಕಡೆಗೆ ನಮಕೇನು ನೀತೆ ಅಪ್ಪೆ ಎಂಗ್ಲೆಗ್ ಮಾತೆರೆಗ್ಲ ಸುಖ ಕೊರ್ಲ ನೆಮ್ಮದಿ ಕೊರ್ಲ ಅಂತ ಪನ್ಪುನಚಿನ ಪ್ರಾರ್ಥನೆಯನ್ನು ನಮ್ಮ ಕೊಡಿಯಡಿಟ್ಟ ಆತನ ದೈವದ ಎದುರು ಪೋನಾಗ ನಮ್ಮ ಪ್ರಾರ್ಥನೆ ಮಲ್ಪುನ ಆತೆ. ಎಂಗ್ಲೆ ಒಂಜಿ ನೆಮ್ಮದಿದ ಬದುಕು ನೆಮ್ಮದಿದ ಜೀವನ ಕೊರ್ಲ, ಆ ಕೈ ಕೈ ಕಂಜನ್ಲೆಗೆ ಜೋಕುಲು ಬಾಲೆಲೆಗೆ ಎಡ್ಡೆ ವಿದ್ಯಾಭ್ಯಾಸ ಎಡ್ಡೆ ರೀತಿದ ಆರೋಗ್ಯ ಕೊರ್ಲ ಅಂತ ಪ್ರಾಯಶಃ ಆ ಮಾತ ನಮ್ಮ ಮನಸ್ಸದ ಇಂಚಿನ ಇಷ್ಟಾರ್ಥಲುಂಡ ಐನ ನಮ್ಮ ಮುಲ್ಪದ ಕೊಡಮಣಿತಾಯ ಪರಿವಾರ ದೈವ ದೇವಲೆ ಅನುಗ್ರಹ ಮಲ್ಪರು. ಪ್ರಭು ಶ್ರೀರಾಮಚಂದ್ರ ದೇವರನ್ನ ಅನುಗ್ರಹ ಪಡೆ ಈ ಕ್ಷೇತ್ರ ನನಾತ್ ಬೆಳವಣಿಗೆ ಅದು ಸಾವಿರಾರು ಭಕ್ತರು ಈ ಕ್ಷೇತ್ರಕ್ಕೆ ಬರ್ತದೆ. ಆಕಳ ಇಷ್ಟಾರ್ಥ ಸಿದ್ಧಿನ ಮಲ್ತೊಂದು ಪೋಪುನಂಚಿತ್ನ ಆ ವರನ್ ಆದ ಕೊಡಮಣಿತಾಯ ಪರಿವಾರ ಪರಿವಾರ ದೈವ ದೇವರು ಕೊರಡೆ ಮುಲ್ಪದ ಮಾತ ಐನ ನೆರವೇರಿಸ ಚಿತ್ನ ಅಧ್ಯಕ್ಷರುಲ್ಲೇರು ಬೊಕ ಟ್ರಸ್ಟ್ದ ಮಾತ ಪದಾಧಿಕಾರಿನಕಲು ನೆಕ್ಕ ಬೆಂದನಂಚಿತ್ನ ಕುಟುಂಬಸ್ಥರುಪ್ಪು ಊರುದಕಲುಪ್ಪು ಮಾತೆರೆಗ್ಲ ಆ ದೈವ ದೇವರು ಎಡ್ಡೆ ಮಲ್ಪಡು ಅಂತ ಪನೊಂದು ಎನ್ರೆಡ್ಡು ಪಾತ್ರ ಮುಗಿಸವೆ. ಭಾರತ್ ಮಾತಾకి ಜೈ.